ಸಗಣಿಯಿಂದ ಪೇಂಟ್ ಮಾಡೋ ಒಂದು ಬಿಸ್ನೆಸ್ ಮಾಡ್ತೀನಿ, ದಿನಕ್ಕೆ ಇಪ್ಪತ್ತೈದು ಸಾವಿರ ಲೀಟರ್ ಸೇಲ್ ಮಾಡೋ ತನಕ ಇದನ್ನು ಬೆಳೆಸ್ತೀನಿ ಅನ್ನೋ ಊಹೆ ಇತ್ತ? ಹೆಂಗೆ ಶುರುವಾಯ್ತು ಆ ಜರ್ನಿ?
ಸರ್, ಇದು ಸನಾತನ ಹಿಂದೂ ಧರ್ಮದಲ್ಲಿ ಫಸ್ಟ್ ಒಂದು ಮನೆ ಕಟ್ಟಿದ್ರಿ ಅನ್ಕೊಳ್ಳಿ ಸರ್, ಕಟ್ಟಿದ ತಕ್ಷಣ ಫಸ್ಟ್ ಬಿಡೋದು ಗೋಮಾತೆ.
ಹ್ಞೂ
ಅದಾದ್ಮೇಲೆ ಹವನ ಮಾಡಬೇಕಾದ್ರೆ ಒಂದು ಇಷ್ಟು ಸಾರಿಸ್ತಾರೆ ಸರ್, ಅಂದ್ರೆ ಸಗಣಿಯಿಂದ ಇದು ಮಾಡ್ತಾರೆ.
ಹ್ಞೂ ಹೌದು ಹೌದು.
ಈಗಿಂದಲ್ಲ ಸರ್, ಇದು ನಾವು ಹಿಂದಕಿನ ಕಾಲದಿಂದನೂ ನಡ್ಕೊಂಡು ಬಂದಿರೋದು ಸರ್. ಮೊದಲು ಏನಾಗ್ತಿತ್ತು ಅಂದ್ರೆ ಸುಣ್ಣ, ಗೋವಿನ ಸಗಣೆ ಮತ್ತೆ ಕೆಂಪು ಮಣ್ಣು ಸರ್, ಅದು ರೆಡ್ ಕಲರ್ ಸಾಯಿಲ್ ಇರುತ್ತಲ್ಲ ಅದು ಮೂರು ಮಿಕ್ಸ್ ಮಾಡೇ ಮನೆಗೆ ಅಪ್ಲೈ ಮಾಡ್ತಿದ್ರು, ಬೇರೆ ಏನು ಹಾಕ್ತಿರ್ಲಿಲ್ಲ.
ಸೊ ಇಲ್ಲಿಂದ ಐಡಿಯಾ ಶುರುವಾಯಿತು.
Yes sir,
okay, ಇದೇ ನ್ಯಾಚುರಲ್ ಪೇಂಟ್ನ ಮೂಲ ಫಾರ್ಮುಲಾ ಫಸ್ಟ್ ಶುರುವಾಗಿತ್ತು.
ಅದು yes sir yes sir yes sir ಅದು ಪೂರ್ತಿ ಗೋಡೆ ಎಲ್ಲ ಅದು ಅಪ್ಲೈ ಮಾಡ್ತಿದ್ರು.
ಹ್ಞೂ
ಅಪ್ಲೈ ಮಾಡಿದ್ದು ನೀವು ಅಬ್ಸರ್ವ್ <laughs> ಮಾಡಿದ್ರು ಇಲ್ಲ ಸರ್, ಎಷ್ಟು ಬಿಸಿಲು ಹೊರಗಡೆ ಇದ್ರೂ ಕೂಡ ಒಳಗಡೆ ತಂಪಿರ್ತಿತ್ತು, ಎಷ್ಟು ಚಳಿ ಹೊರಗಡೆ ಇದ್ರೂ ಕೂಡ ಒಳಗಡೆ ಬೆಚ್ಚಗಿರ್ತಿತ್ತು.
ಹ್ಞೂ ಹ್ಞೂ
It works as a natural thermal insulator sir. Anti fungal property ಅದರಲ್ಲಿ ಇತ್ತು ಸರ್. ಎಲ್ಲ EcoFriendly ಮಟೀರಿಯಲ್. ನಾವೇನ್ ಮಾಡಿದೀವಿ ಈಗ ಅಂದ್ರೆ ಆ ಸಗಣೆಯಿಂದ ಸತ್ವ ತೆಗಿತಿದ್ವಿ ಸರ್. ಕೌಡಂಗ್ ತಗೋತೀವಿ, ದೇಸಿ ಹಸುವಿನ ಗಿರ್ ಹಸುವಿನ ಸಗಣೆ ತಗೊಂಡು ಅದಕ್ಕೊಂದು ಬ್ಲೀಚ್ ಮಾಡಿ ಅದಕ್ಕೇನ್ ಮಾಡ್ತೀವಿ ಸರ್, ಕಲರ್ ಕನ್ವರ್ಟ್ ಮಾಡ್ತೀವಿ.
ಹ್ಞೂ
ಅದರಲ್ಲಿರೋ ಸ್ಮೆಲ್ ಎಲ್ಲ ತೆಗಿತೀವಿ ಫಸ್ಟ್.
ಹ್ಞೂ
ಕೆಲವೊಂದು ಪ್ರೊಸೆಸ್ ಇರುತ್ತೆ ಸರ್, ಅದಕ್ಕೆ ಯಾವುದು ಹಾರ್ಮ್ ಆಗದಂಗೆ ಅದರದ್ದೆಲ್ಲ ಲಿಕ್ವಿಡ್ ತೆಗೆದು ಲಿಕ್ವಿಡ್ ಏನ್ ಮಾಡ್ತೀವಿ ಪೇಂಟ್ ಅಲ್ಲಿ ಯೂಸ್ ಮಾಡ್ತೀವಿ. ಪೌಡರ್ ಏನು ಉಳಿಯುತ್ತಲ್ಲ ಸರ್ ಅದರದ್ದು, ಆ ಪೌಡರ್ ಎಲ್ಲ ವಾಲ್ ಕೇರ್ ಪುಟ್ಟಿಯಲ್ಲಿ ಯೂಸ್ ಮಾಡ್ತೀವಿ.
ಹ್ಞೂ ಫುಲ್ ವಿಡಿಯೋಗಾಗಿ ರಿಲೇಟೆಡ್ ಲಿಂಕ್ ಕ್ಲಿಕ್ ಮಾಡಿ.